ನಾನು ಈ ಹಿಂದೆ ತಿಳಿಸಿದ್ದ ವಿಡಿಯೋದಲ್ಲಿ ಕಲ್ಲಂಗಡಿ ನಲವತ್ತೈದು ದಿನಕ್ಕೆ ನಿಮಗೆ ಕಾಯಿ ಕೂರುತ್ತೆ ಅಂತ ಹೇಳಿದ್ದೆ. ನೋಡಿ, ಇದು ಈಗ ನಮಗೆ ನಲವತ್ತ ಎರಡು ದಿನ ಆಗಿದೆ. ನೋಡಿ, ಕಾಯಿ ಯಾವ ಥರ ಬಂದಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನೋಡಿ ಇಲ್ಲಿ ಕಾಯಿ ಬಂದಿದೆ, ನಿಮಗೆ ಕಾಯಿ ತೋರಿಸ್ತೀನಿ ಯಾವ ಥರ ಇದೆ ಕಾಯಿ ಅಂತ ಸೈಜು. ನೋಡಿ, ಇದು ಕಾಯಿ ಸೈಜ್ ಇದು. ನೋಡಿ, ಇಲ್ಲೊಂದಿದೆ. ಈ ಥರ ಸೈಜು ಬಂದಿದೆ. ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ನೋಡಿ, ಇಲ್ಲೊಂದಿದೆ, ಹಾಗೆ ಇಲ್ಲೊಂದಿದೆ. ನೋಡಿ ನೋಡಿ ಇದು ಕರೆಕ್ಟಾಗಿ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ಈ ಥರ ಇದೆ. ಇಲ್ಲಿ ಮುಂದೆ ನೋಡಿ ನೋಡಿ ಹಾಂ, ಇವತ್ತಿಗೆ ಕಲ್ಲಂಗಡಿ ಹಾಕಿ ನಾವು ನಲವತ್ತ ಎರಡು ದಿನ ಆಗಿದೆ. ಕಾಯಿ ಸೈಜ್ ನೋಡಿ ಯಾವ ಥರ ಬಂದಿದೆ ಅಂತೇಳಿ. ಆಮೇಲೆ ಎಲೆಯಲ್ಲೂ ಯಾವುದೇ ರೀತಿಯ ರೋಗ, ಯಾವುದೇ ರೀತಿಯ ಬಾಧೆ ಇಲ್ಲ. ನೋಡಿ ನೋಡಿ ಪ್ರತಿ ಇದರಲ್ಲೂ ನೋಡಿ ಕಾಯಿ ಕೂತಿದೆ. ನೋಡಿ, ಇಲ್ಲಿದೆ ಕಾಯಿ, ಎಲೆ ಮರೆಯಲ್ಲಿ ಇಲ್ಲಿದೆ. ನೋಡಿ, ಆ ಕಡೆ ಒಂದು ಅಲ್ಲಿದೆ. ನೋಡಿ, ಕಾಣಿಸ್ತಾ ಇದೆಯಾ ಕಾಯಿ? ಯಾವ ರೀತಿ ಶೈನಿಂಗ್ ಇದೆ ನೋಡಿ ಕಾಯಿ. ಇಲ್ಲಿ ನೋಡಿ, ಕಾಣಿಸ್ತಾ ಇದೆಯಾ? ಅಲ್ಲಿ ನೋಡಿ, ಇದೆ ಕಾಯಿ. ಈ ಥರ ನೀವು ಕಲ್ಲಂಗಡಿ ಕೃಷಿ ಮಾಡಬೇಕಂದ್ರೆ ನನಗೆ ಮೆಸೇಜ್ ಮಾಡಿ, ಕಮೆಂಟ್ ಮಾಡಿ. ಇದರ ಸಂಪೂರ್ಣ ಕೃಷಿಯ ಮಾಹಿತಿ ಬ ನಿಮಗೆ ತಿಳಿಸ್ತೀನಿ. ನೋಡಿ, ಈ ಥರ ಬಂದಿದೆ ನಮ್ಮದು. ನಿಮಗೆ ಇದ್ರ ಬಗ್ಗೆ.